ಆಡಳಿತ ವತಿಯಿಂದ ಎಲ್ಲ ಇಲಾಖೆಯ ಪರವಾಗಿ, ಎಲ್ಲ ಅಧಿಕಾರಿಗಳ ಪರವಾಗಿ, ಹಾಗೆಯೇ ಸಾರ್ವಜನಿಕರ ಪರವಾಗಿ ಒಂದು ಸಂದೇಶ ಏನಪ್ಪಾ ಅಂದ್ರೆ, ಕನ್ನಡ ಅಂದ ತಕ್ಷಣ ನಮಗೆ ನೆನಪಾಗೋದು ರತ್ನತ್ರಯರು. ಅದೇ ರೀತಿ ನಮ್ಮ ಕನ್ನಡ ಅಥವಾ ಕರ್ನಾಟಕ ಅಂತ ಏನು ಕರಿತೀವಿ, ಕಂಪಿತ್ತು ನಾಡು ಕರುನಾಡು ಅಂತ ಹೇಳ್ತಾ ಕವಿರಾಜ ಮಾರ್ಗಕಾರ ಹೇಳ್ತಾರ, ಭೌಗೋಳಿಕವಾಗಿ ನಮ್ಮ ಕರ್ನಾಟಕ ಹೇಗಿತ್ತು ಅಂತೇಳಿ. ಕಾವೇರಿಯಿಂದ ಆ ಗೋದಾವರಿ ವರ ನಾಡದ ಕನ್ನಡದೋಳು ಅಂತೇಳಿ. ಅಂದ್ರೆ ಕಾವೇರಿ ನದಿಯಿಂದ ಗೋದಾವರಿ ನದಿವರೆಗೂ ಇತ್ತು. ಆದರೆ ಈಗ ನಿಮಗೆಲ್ಲ ಗೊತ್ತು ಭೌಗೋಳಿಕವಾಗಿ ನಾವು ಎಲ್ಲಿದ್ದೀವಿ ಅಂತೇಳಿ. ಆದರೂ ನಮ್ಮ ಕನ್ನಡ ಅಂದ ತಕ್ಷಣ ಸಾಹಿತ್ಯಿಕವಾಗಿ ಬಹಳ ಶ್ರೀಮಂತಿಕೆಯನ್ನು ಪಡೆದಿರೋದು. ಅದೇ ತೆರನಾಗಿ ಸಾಮಾಜಿಕವಾಗಿ ತಗೊಳ್ರಿ, ಸಾಂಸ್ಕೃತಿಕವಾಗಿ ತಗೊಳ್ರಿ, ಎಲ್ಲ ರಂಗದಲ್ಲಿಯೂ ಅದರದೇ ಆದಂಥವನ್ನ ಛಾಪವನ್ನ ಮಾಡಿದೆ. ನಮ್ಮ ಕರ್ನಾಟಕ ಏನಿದೆ ಅಂದ್ರೆ, ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದ್ರಲ್ಲ, ಭಾರತ ತನುಜಾತೆ ಅಂತೇಳಿ, ಅದೇ ತೆರನಾಗಿನೇ ಭಾರತೀಯ ಸಂಸ್ಕೃತಿಯನ್ನ ಬಿಂಬಿಸುವಂತ ಯಾವುದಾದ್ರೂ ಒಂದು ರಾಜ್ಯ ಇದೆ ಅಂತಂದ್ರೆ ನಮ್ಮ ಕರ್ನಾಟಕ. ಅದಕ್ಕೆ ನಾವು ಹೇಳೋದು ನಮ್ಮ ಕರ್ನಾಟಕ ಸಣ್ಣ ಭಾರತ ಅಂತೇಳಿ. ಅದು ನಮಗೆ ಸಣ್ಣ ಭಾರತ ಅಂದ್ರೆ ಅರ್ಥ ಆಗಲ್ಲ, ಇಂಗ್ಲೀಷಲ್ಲಿ ಹೇಳಿದ್ರೆ ಮಿನಿ ಭಾರತ್ ಅಂತ ಗೊತ್ತಾಗತ್ತೆ. ಯಾರಾದ್ರೂ ಅಚ್ಚ ಕನ್ನಡದಲ್ಲಿ ಮಾತಾಡಿದ್ರೆ ಯಾವ ಭಾಷೆ ಅಂತ ಹೇಳುವಂತ ಮಟ್ಟದಲ್ಲಿ ಇದೀವಿ ನಾವೀಗ. ಅಚ್ಚ ಕನ್ನಡದಲ್ಲಿ ಮಾತಾಡಲ್ಲ, ನಡುವೆ ನಡುವೆ ಇಂಗ್ಲೀಷ್ ಬರಲೇಬೇಕು. ಅವಾಗ ಮಾತ್ರ ನಮಗೇನ್ ಅನ್ಸುತ್ತೆ, ಇವ್ ಕನ್ನಡದವ ಅಂತ ಅನ್ಕೋತೀವಿ. ಸೊ ಅದಕ್ಕೆ ಅಷ್ಟರ ಮಟ್ಟಿಗೆ ನಮಗೂ ಈ ತರ ಒಂದು ಕನ್ನಡದ ಒಂದು ಸ್ಥಿತಿ ಇದೆ. ಒಟ್ಟಿನಲ್ಲಿ ಕನ್ನಡ ಕನ್ನಡಿಗರು ಯಾವ ತೆರನಾಗಿ ಕೊಡುಗೆಯನ್ನು ನೀಡಿದಾರೆ ಅಂದ್ರೆ ಅದನ್ನು ಒಂದೇ ದಿನದಲ್ಲಿ ಅಂತೂ ಹೇಳಕ್ಕಾಗಲ್ಲ, ಅಥವಾ ಒಂದು ಪುಸ್ತಕದಲ್ಲಿನೂ ಹೇಳಕ್ಕಾಗಲ್ಲ. ಸಾಹಿತ್ಯದಿಂದ ಐತಿಹಾಸಿಕವಾಗಿ ಇಲ್ಲಿವರೆಗೂ ಬನ್ನಿ, ಎಲ್ಲಾ ತೆರನಾದಂಥ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಬಹಳ ವಿಶೇಷವಾಗಿ ಹೇಳ್ಬೇಕಂದ್ರೆ, ಮೊನ್ನೆ ನಮ್ಮ ರಾಜ್ಯ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿ, ಬಹಳ ಖುಷಿ, ಹೆಮ್ಮೆ ಅನಿಸುತ್ತೆ ನಮಗೆ ಅದನ್ನ ಹೇಳಲಿಕ್ಕೆ. ಇಲ್ಲಿ ನಮ್ಮ ಗೋಕಾಕ್ ತಾಲೂಕಿನ ತೆಳಗಿನಟ್ಟಿ ಗ್ರಾಮದ ಮೂಷನ್ನಗಳು ಅಂತೇಳಿ ಡೊಳ್ಳಿನ ಪದ ಹಾಡೋರು. ನೋಡಿ, ಜಾನಪದ ಸೊಗಡು ಯಾವ ತರ ಇದೆ ಅಂತಂದ್ರೆ ನಮಗೆ ಬೇರೆಯವರು ಬಂದು ಗುರುತಿಸ್ಬೇಕು ನಮಗೆ, ಹೌದಲ್ಲ? ಅದಕ್ಕೆ ಹೇಳೋದು, ನಮ್ಮ ಕನ್ನಡ ಅಂದ ತಕ್ಷಣ ಏನೋ ಒಂಥರ ನಿಮ್ಗೆ ಗೊತ್ತಾಗಲ್ಲ, ರೋಮಾಂಚನ ಆಗ್ಬಿಡ್ತದೆ. ಸೊ ಅಷ್ಟರ ಮಟ್ಟಿಗೆ ನಮ್ಮ ಕನ್ನಡ ಸಂಸ್ಕೃತಿ ಆ ಥರ ಇದೆ. ಅದೇ ತೆರನಾಗಿ ಕರ್ನಾಟಕದಲ್ಲಿ ಏನಾದರೂ ಒಳ್ಳೆ ಒಂದು ನಾಡು, ಕರ್ನಾಟಕವನ್ನ ಬಿಂಬಿಸುವಂತ ನಾಡು ಏನಾದರೂ ಇದ್ರೆ ಅದು ಗೋಕಾಕ್ ಅಂತ ಹೇಳ್ತೀನಿ ನಾನು.
ಭಾರತವನ್ನ ಪ್ರತಿನಿಧಿಸುವುದು ಕರ್ನಾಟಕ, ಕರ್ನಾಟಕವನ್ನ ಪ್ರತಿಬಿಂಬಿಸುವುದು ಯಾವ್ದು ಅಂತಂದ್ರೆ ಗೋಕಾಕ್ ನಾಡು. ಯಾಕಂದ್ರೆ ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ ಬಹಳ ಶ್ರೀಮಂತಿಕೆಯನ್ನ ಪಡೆದಂತ ಗೋಕಾಕ್ ತಾಲೂಕು. ನನಗೆ ಬಹಳ ಹೆಮ್ಮೆ, ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, 3 ವರ್ಷ ಆಯ್ತು. ಎಲ್ಲರ ಒಂದು ಸಹಕಾರದಿಂದ ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ ಗೋಕಾಕ್ ತಾಲೂಕಿನಲ್ಲಿ ಕೆಲಸ ಮಾಡೋದಂದ್ರೆ ಇಡೀ ನಮ್ಮ ರಾಷ್ಟ್ರದಲ್ಲಿ ಯಾವುದೇ ಒಂದು ಮೂಲೆಯಲ್ಲಿ ಇದ್ಕೊಂಡು ಕೆಲಸ ಮಾಡಿದಂಗೆ ಅನ್ಸುತ್ತೆ. ಸೊ ಹಾಗಾಗಿ ನಮ್ಮ ತಾಲೂಕಾಡಳಿತದ ಪರವಾಗಿ ಒಂದು ವಿನಂತಿ ಏನಂತಂದ್ರೆ, ನಾ ಪ್ರತಿ ಸಾರಿ ಹೇಳೋದಷ್ಟೇ, ಪ್ಲಾಸ್ಟಿಕ್ ಮುಕ್ತ ಭಾರತವನ್ನ ನಾವು ಉತ್ಸುಕತೆಯಿಂದ ಅದನ್ನ ಪ್ರಮೋಟ್ ಮಾಡ್ಬೇಕು, ಹೌದಾ? ನಾವೇನ್ ಮಾಡ್ತಾ ಇದ್ದೀವಿ ಅಂದ್ರೆ ಬೇರೆ ತರನಾಗಿ ಪರಿಸರ ಸಂರಕ್ಷಣೆ ಅಂತ ಹೋಗ್ತೀವಿ. ದಯವಿಟ್ಟು ನಾನು ಯಾವಾಗ್ಲೂ ಹೇಳೋದು ಇಷ್ಟೇ, ಅದು ಪ್ರಮೋಟ್ ಆಗ್ಬೇಕು, ಪ್ರೋತ್ಸಾಹಿಸ್ಬೇಕು ಎಲ್ಲರೂ. ಹಾಗಾಗಿ ಯಾವುದೇ ತೆರನಾದಂಥ ನಮ್ಮ ಪರಿಸರ ನಾಶ ಆಗುವಂತ ಯಾವುದೇ ಒಂದು ಸಂಗತಿಗಳನ್ನ ಯಾರೂ ಮಾಡಬಾರದಂತ ಈ ಮೂಲಕ ನಾನು ಹೇಳ್ತೀನಿ. ಅದರ ಜೊತೆಗೆ ನೀವು ನೋಡ್ಬೋದು, ಬಹಳಷ್ಟು ರೂಪಕಗಳು ಈ ವರ್ಷ ಮಾಡಿದ್ದಾರೆ. ಅದಕ್ಕೆ ಶಿಕ್ಷಣ ಇಲಾಖೆಗೆ ಮತ್ತು ಆಯಾ ಇಲಾಖೆಗೆ ನಾನು ಬಹಳ ಧನ್ಯವಾದ ಹೇಳ್ತೀನಿ. ಅದರ ಜೊತೆಗೆ ಕೊನೆಯ ಒಂದು ಮಾತು ಏನಪ್ಪಾ ಅಂತಂದ್ರ, ಒಬ್ಬ ಕನ್ನಡಿಗನಾಗಿ ಹಿಂದೆ ಆದರ್ಶ ಮೌಲ್ಯಗಳನ್ನು ಕೊಟ್ಟು ಹೋಗಿದ್ದಾರೆ ಎಷ್ಟೋ ಕನ್ನಡಿಗರು, ನಾವೇನ್ ಕೊಡಬೇಕು ಅನ್ನೋದನ್ನ ಪ್ರಶ್ನೆ ಆಗಿಬಿಟ್ಟಿದೆ. ಅದಕ್ಕೆ ವೈಯಕ್ತಿಕವಾಗಿ ನಾವು ಏನಾದರೂ ಕೊಡುಗೆ ಕೊಡಬೇಕಂತಂದು ಇವತ್ತಿನ ದಿನ ಸಂಕಲ್ಪ ಮಾಡ್ಬೇಕು, ಎಲ್ಲರೂ ಆಲೋಚನೆ ಮಾಡಬೇಕು. ನಾನು ಒಬ್ಬ ಸಮಾಜದ ಜೀವಿ, ಸಮಾಜಕ್ಕೆ ನಾ ಏನಾದರೂ ಕೊಡುಗೆ ಕೊಡಬೇಕು ಒಬ್ಬ ಕನ್ನಡಿಗನಾಗಿ ಅಂತ ಹೇಳಿ ಇವತ್ತು ಸಂಕಲ್ಪ ಮಾಡ್ರಿ. ಖಂಡಿತ ಮುಂದಿನ ವರ್ಷ ನವೆಂಬರ್ 1 ಅಂದ್ರೆ ಅಲ್ಲಿಯ ಹೊರಗೆ ನಿಮ್ಗೆ ಏನಾದರೂ ಸಂಕಲ್ಪ ಮಾಡಿದನ್ನ ಸಿದ್ಧಿ ಮಾಡೇ ಮಾಡ್ತೀರಾ ಅಂತ ಹೇಳ್ತಾ, ಎಲ್ಲರಿಗೂ ಮತ್ತೊಂದ್ಸಾರಿ ಕನ್ನಡ ರಾಜ್ಯೋತ್ಸವ ಶುಭಾಶಯ ಹೇಳ್ತಾ ನನ್ನ ಸಂದೇಶನ ಇಲ್ಲೇ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ.